ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 88ರ PROMO. ಕೋಣೆಯ ಬಾಗಿಲು ವಿಶಾಲವಾಗಿ ತೆರೆದೇ ಇತ್ತು. ವೇದಾಂತ್ ರೂಮ್ನೊಳಗೆ ಬಂದಿದ್ದು ಅವಳಿಗೆ ಗೊತ್ತಾಗಿದ್ದು. ಕಣ್ಮುಚ್ಚಿ ನಿದ್ದೆ ಬಂದವಳಂತೆ ಮಲಗಿಕೊಂಡಿದ್ದಳು. ಅವನು ಅವಳ ಪಕ್ಕದಲ್ಲಿ ಬಂದು ನಿಂತು ಅವಳನ್ನೇ ನೋಡುತ್ತಿದ್ದ. ಅವನೇನಾದರೂ ಮಾತಾಡಬಹುದೆಂದು ಕಾದಳು. ಅವನು ಮಾತಾಡಲಿಲ್ಲ. ಕಣ್ಣು ತೆರೆದು ನೋಡಿ ಮುಗುಳ್ನಕ್ಕಳು. ಯಾಕೆ, ನಿಂಗೆ ಮಲಗೋ ಯೋಚ್ನೆ ಇಲ್ವಾ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ಅದಕ್ಕವನು ನಸುನಕ್ಕಿದ್ದ. ವೇದಾಂತ್, ನೀನಾಗ್ಲೇ ತುಂಬಾ ಸುಸ್ತಾಗ್ಬಿಟ್ಟಿದೀನಿ, ನಿದ್ದೆ ಬರ್ತಾ ಇದೆ, ಇವತ್ತು ಬೇಗ ಮಲ್ಕೋಬೇಕು ಅಂತ ಹೇಳ್ತಾ ಇದ್ದೆ, ಮತ್ಯಾಕೆ ಮಲ್ಕೊಂಡಿಲ್ಲ? ಸನ್ನಿಧಿ ಪ್ರಶ್ನಿಸಿದಾಗ ವೇದಾಂತ್, ನಿಂಗಿನ್ನೂ ನಿದ್ದೆ ಬಂದಿಲ್ವಾ? ಲೈಟ್ ತೆಗೀಬೇಕಾ? ತಿರುಗಿ ನೋಡದೆ ಕೇಳಿದ. ಬೇಡ, ಮೆಲ್ಲನುಸಿರಿದಳು ಸನ್ನಿಧಿ. ನಂಗೆ ಒಬ್ಳಿಗೆ ಕತ್ತಲಲ್ಲಿ ಮಲಗೋಕೆ ತುಂಬಾ ಭಯ ಆಗುತ್ತೆ. ಮದ್ವೆ ನಿಜವಾದಾಗಿನಿಂದ ಏನೇನೋ ಕೆಟ್ಟ ಕನಸುಗಳು. ಎಷ್ಟೋ ದಿನ ಅಮ್ಮ ನನ್ನ ಹಿಡ್ಕೊಂಡು ಮಲಗ್ತಾ ಇದ್ರು. ನನ್ನ ಮನಸ್ಸಿನ್ನೂ ನಾರ್ಮಲ್ಗೆ ಬಂದಿಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ಸಮಯಾವಕಾಶ ಬೇಕು. ಅವನು ಅವಳ ಪಕ್ಕದಲ್ಲಿ ಕೂತು, ನಾನಿಲ್ಲಿ ಕೂತ್ಕೋತೀನಿ, ನಿದ್ದೆ ಮಾಡು ಎಂದು ತಲೆ ನೇವರಿಸಲಾರಂಭಿಸಿದ. ಅವಳಿಗೆ ಆಶ್ಚರ್ಯವಾಯಿತು. ಯಾಕೋ, ನೀನಿನ್ನೂ ಮಲ್ಕೊಂಡಿಲ್ಲ, ಮಲಗಲ್ವಾ? ಅಥವಾ ನಾನಿಲ್ಲಿ ಮಲ್ಕೊಂಡೆ ಅಂತ ನೀನು ಇಲ್ಲಿ ಮಲ್ಕೊಳ್ಳಲ್ವಾ? ಅವನ ಬಳಿ ಕೇಳಿದಳು. ಅವಳಿಗೆ ವೇದಾಂತ್ ಬಗ್ಗೆ ಯಾವುದೇ ಆತಂಕವೂ ಇರಲಿಲ್ಲ. ಆದರೆ ವೇದಾಂತ್ಗೆ ತನ್ನ ಮೇಲೆ ನಂಬಿಕೆ ಇದ್ದಂತಿರಲಿಲ್ಲ. ಹಾಗಲ್ಲ ಚಿನ್ನ, ಇವತ್ತಿಂದಾನೇ ಈ ರೂಮ್ನ ಸಂಪೂರ್ಣ ಅಧಿಕಾರ ನಿಂದು. ನೀನು ಈಗ ರೆಸ್ಟ್ ಮಾಡಬೇಕು. ನನ್ನಿಂದ ನಿಂಗೆ ತೊಂದರೆ ಆಗ್ಬಾರ್ದಲ್ಲ, ಅದಕ್ಕಾಗಿ ಗೆಸ್ಟ್ ರೂಮಲ್ಲಿ ಮಲಗೋಣ ಅಂದ್ಕೊಂಡಿದ್ದೆ. ಆದರೆ ಗೆಸ್ಟ್ ರೂಮ್ನ ಆಚೆಯೇ ಅಮ್ಮನ ರೂಮ್. ಅಮ್ಮ ಇನ್ನೂ ಮಲಗಿಲ್ಲ. ಮದುವೆಯಾದ ದಿನವೇ ನಾನು ಅಲ್ಲಿ ಮಲಗಿದ್ದು ನೋಡಿದ್ರೆ ಅಮ್ಮ ನೊಂದು ಪ್ರಶ್ನೆ ಕೇಳ್ತಾರೆ. ಅವರು ಮಲ್ಕೊಳ್ಳಿ ಅಂತ ಕಾಯ್ತಾ ಇದ್ದೀನಿ. ನೀನು ಆರಾಮವಾಗಿ ಮಲ್ಕೋ, ನಾನು ಹೋಗ್ತೀನಿ. ವೇದಾಂತ್ ತಾಯಿ ಮಲಗುವುದನ್ನೇ ಕಾಯುತ್ತಾ ಕುಳಿತಿದ್ದ. ತಾಯಿ ಮಲಗಿದ ಬಳಿಕ ಅವನು ಬೇರೆ ರೂಮ್ಗೆ ಹೋಗುವ ಉದ್ದೇಶದಿಂದ ಹೇಳಿದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.